ಹಾಯ್ ಎಲ್ರಿಗೂ ನಮಸ್ತೆ and welcome back to another video friends. ಇವತ್ತಿನ ವ್ಲಾಗ್ನ ನಾನು ತುಂಬ ದಿನಗಳ ಮುಂಚೆನೇ ಶೇರ್ ಮಾಡಬೇಕಿತ್ತು, ಬಟ್ ಸಾರಿ, ಕೆಲವೊಂದೊಂದು ಕಾರಣಾಂತರಗಳಿಂದ ನಾನು ವೀಡಿಯೋನ ಶೇರ್ ಮಾಡೋದಕ್ಕಾಗಲಿಲ್ಲ. ನಾನು ಹೇಳಿದ್ದೆ ವೀಡಿಯೋನ ಶೇರ್ ಮಾಡ್ತೀನಿ ಅಂತ, ಬಟ್ ತುಂಬ ವೀಡಿಯೋ ಕ್ಲಿಪ್ಪಿಂಗ್ಸು ಮಿಸ್ ಆಗಿತ್ತು. ಹಾಗಾಗಿ ನಾನು ವೀಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದರಲ್ಲೂ ಕೂಡ ಕೆಲವೊಂದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಬಟ್ ಎಲ್ಲವುದನ್ನು ನಾನು ಹೇಗೆ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ, ಮನೇನ ಹೇಗೆ ಕ್ಲೀನಾಗಿ ಇಟ್ಕೊಳ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಎಲ್ಲವುದ್ರಲ್ಲೂ ಪರ್ಫೆಕ್ಟ್ ಆಗಿದ್ದೀನಿ, ನಾನು ತುಂಬ ಕ್ಲೀನಾಗಿ ಇಟ್ಕೊಳ್ತೀನಿ ಆ ರೀತಿ ನಾನು ಹೇಳ್ತಾ ಇಲ್ಲ. ಬಟ್ ನಾನೇನೇನೆಲ್ಲ ಫಾಲೋ ಮಾಡ್ತೀನಿ ಅನ್ನೋದನ್ನು ನಾನು ಖಂಡಿತ ಇಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇನ್ನು ನನಗೆ ತುಂಬಾ ಕ್ವಶನ್ ಬರ್ತಾ ಇದ್ದಿದ್ದು ಏನಂತಂದರೆ, ನಿಮ್ಮ ಮನೆ ಯಾವಾಗಲೂ ತುಂಬ ಕ್ಲೀನಾಗಿರುತ್ತೆ ಮೇಡಮ್, ನೀವು ಏನಾದ್ರೂ ಹೆಲ್ಪರ್ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾಯಿದ್ರು. ಖಂಡಿತ ಇಲ್ಲ, ನಾನು ಯಾವುದೇ ರೀತಿಯಾದಂಥ ಹೆಲ್ಪರ್ ಏನೂ ಇಟ್ಕೊಂಡಿಲ್ಲ. ನಾನು ಮುಂಚೆ ವರ್ಕ್ ಮಾಡ್ತಾ ಇದ್ದಾಗಲೂ ಅಷ್ಟೇ, ಇವಾಗಲೂ ಅಷ್ಟೇ, ನಾನೇ ಕ್ಲೀನ್ ಮಾಡ್ಕೊಳ್ತೀನಿ. ಮುಂಚೆ ವರ್ಕ್ ಮಾಡಬೇಕಾದ್ರೆ ನನ್ನ ಮಗ ಹುಟ್ಟಿರಲಿಲ್ಲ, ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಸಿಗ್ತಾಯಿತ್ತು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ನನ್ನ ಮಗ ಹುಟ್ಟಿದ ಮೇಲೆ ನಾನು ಜಾಬ್ ಕೂಡ ಹೋಗ್ತಾಯಿಲ್ಲ, ಕ್ವಿಟ್ ಮಾಡಿದೆ. ಹಾಗಾಗಿ ಮನೆಯಲ್ಲೇ ಇರೋದ್ರಿಂದ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಬೇಸಿಕಲಿ ನನಗೆ ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು, ಆರ್ಗನೈಸ್ಡಾಗಿ ಇಡೋದು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಈ ಕೆಲಸನ ತುಂಬಾ ಇಷ್ಟಪಡೋದ್ರಿಂದ ಅನಿಸುತ್ತೆ ನನಗೆ ಯಾವುದೇ ರೀತಿಯಾದಂಥ ಬೋರ್ ಆಗೋದಿಲ್ಲ ಮತ್ತು ಬೇಜಾರು ಕೂಡ ಆಗೋದಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಕೆಲವ್ರು ಹೇಳ್ತಾರೆ ಬಾಡಿಗೆ ಮನೇನ ಇಷ್ಟೊಂದು ಉಜ್ಜಿ ತಿಕ್ಕಿ ನೀಟಾಗಿ ಇಟ್ಕೋಬೇಕಾ ಅಂತ ಹೇಳ್ಬಿಟ್ಟು. ನನಗೆ ಬಾಡಿಗೆ ಮನೇನೋ ಸ್ವಂತ ಮನೇನೋ ಅದು ಬೇಕಾಗಿಲ್ಲ. ನಾವು ಎಲ್ಲಿ ವಾಸವಾಗಿರ್ತೀವಿ ಅದು ನಮ್ಮ ಮನೆಯೇ ಆಗಿರುತ್ತೆ. ನಾವಲ್ಲಿ ವಾಸ ಮಾಡ್ತಿರ್ತೀವಿ, ನಾವಲ್ಲೊಂದು ಪಾಸಿಟಿವ್ ಎನರ್ಜಿ ತರಬೇಕು ಅಂತಂದರೆ ಖಂಡಿತ ನಾವು ಅದನ್ನು ನಮ್ಮನೆ ಅಂದ್ಕೊಂಡು ಫೀಲ್ ಮಾಡಿಕೊಂಡೇ ಇಟ್ಕೋಬೇಕಾಗುತ್ತೆ. ನಾವಿರೋವರೆಗೂ ಅದು ನಮ್ಮನೆಯೇ ಆಗಿರುತ್ತೆ, ಏಕೆಂದರೆ ಅಲ್ಲಿ ನಮಗೆ ಇರೋದಕ್ಕೆ ಆ ಮನೆ ನಮಗೆ ಜಾಗ ಕೊಟ್ಟಿರುತ್ತೆ. ಇನ್ನು ಆದಷ್ಟು ಕೆಲಸಗಳನ್ನು ನಾನು ಆವಾಗಿನ ಕೆಲಸಗಳನ್ನು ಆವಾಗೇ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾವುದನ್ನು ಪೆಂಡಿಂಗ್ ಇಡೋದಿಲ್ಲ. ತುಂಬಾ ರೇರು ನಾನು ಯಾವುದಾದ್ರೂ ಕೆಲಸನ ಪೆಂಡಿಂಗ್ ಇಟ್ಕೊಳ್ಳೋದು. ಆ ಪೆಂಡಿಂಗ್ ಇಟ್ಕೊಂಡ್ರೂ ಸಹ ಅದನ್ನು ನೆಕ್ಸ್ಟ್ ಡೇನೇ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವಾಗಲೂ ಅಷ್ಟೇ, ಯಾವುದಾದ್ರೂ ಹಬ್ಬ ಬರ್ತಾಯಿದೆ ಆ ಹಬ್ಬಕ್ಕೆ ಮಾತ್ರ ಮನೆ ಕ್ಲೀನ್ ಮಾಡ್ಕೋಬೇಕು, ಫಂಕ್ಷನ್ ಇದೆ ಅದಕ್ಕೆ ಮಾತ್ರ ಕ್ಲೀನ್ ಮಾಡ್ಕೋಬೇಕು, ಆ ರೀತಿ ಇಲ್ಲ. ಎಲ್ಲವುದನ್ನು ಆವಾಗವಾಗಲೇ ಮುಗಿಸ್ಕೊಡೋದ್ರಿಂದ ನನಗೆ ಈ ಹಬ್ಬಗಳು ಈ ರೀತಿ ಬಂದಾಗೆಲ್ಲ ನನಗೆ ಮನೆ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಸಹ ಇರೋದಿಲ್ಲ. ಇನ್ನು ನೀವು ಕೇಳ್ಬೋದು, ಮೇಡಮ್ ನೀವು ಮನೆಯಲ್ಲೇ ಇರ್ತೀರಾ, ನಿಮಗೆ ಟೈಮ್ ಸಿಕ್ಕಾಗ ನೀವು ಕ್ಲೀನ್ ಮಾಡ್ಕೊಳ್ತೀರಾ, ನಾವು ವರ್ಕ್ ಮಾಡ್ತಾಯಿದ್ದೀವಿ ಬಟ್ ನಮಗಾಗ ಆಗಲ್ವಲ್ಲ ಅಂತ ಹೇಳ್ಬಿಟ್ಟು. ಖಂಡಿತ ನಾನು ಇದನ್ನು ಅಗ್ರಿ ಮಾಡ್ತೀನಿ. ಏಕೆ ಅಂತ ಅಂದರೆ ವರ್ಕ್ ಮಾಡೋರಿಗೆ ಬೆಳಗ್ಗೆ ತಿಂಡಿ ಮಾಡಿಕೊಂಡು ರೆಡಿಯಾಗಿ ಹೋಗೋದು ಅಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಇನ್ನು ಸಂಜೆ ಬಂದ ತಕ್ಷಣ ಅದರಲ್ಲೂ ಮಕ್ಕಳೇನಾದರೂ ಇದ್ದರೆ ಮಕ್ಕಳಿಗೆ ಓದಿಸೋದು, ತಿನ್ನಿಸೋದು, ಅವ್ರನ್ನ ಮಲಗಿಸೋದು ಮತ್ತು ಬೇರೆ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಳ್ಳೋ ಅಷ್ಟರಲ್ಲೇ ಟೈಮ್ ಆಗುತ್ತೆ. ಹಾಗಾಗಿ ನಿಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೆ ವೀಕೆಂಡಲ್ಲಿ ಆವಾಗ ಕ್ಲೀನ್ ಮಾಡ್ಕೊಂಡ್ರೂ ಸಹ ನಿಮಗೆ ಮನೆ ಯಾವಾಗಲೂ ಕ್ಲೀನ್ ಅಂತ ಅನ್ನಿಸ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಮನೆಯಲ್ಲಿ ಏನಾದ್ರೂ ಒಂದು ಬಾಕ್ಸಲ್ಲಿ ಒಂದು ಗ್ರೋಸರಿ ಐಟಮ್ ಖಾಲಿಯಾಗಿದೆ ಅಂತ ಅಂದರೆ ನಾನು ಅದನ್ನು ಇಮಿಡಿಯೇಟಾಗಿ ಹಾಗೆ ತೆಗೆದು ರೀಫಿಲ್ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಖಾಲಿ ಆದ ತಕ್ಷಣ ಅದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ರೀಫಿಲ್ ಮಾಡ್ತೀನಿ. ಹಾಗಾಗಿ ನನ್ನ ಬಾಕ್ಸ್ಗಳೇ ಆಗಲಿ ಕಂಟೈನರ್ಗಳೇ ಕಂಟೈನರ್ಗಳೇ ಆಗಲಿ ಅದ್ರ ಮೇಲೆ ಯಾವುದೇ ರೀತಿಯಾದಂಥ ಡಸ್ಟ್ ಆಗಲಿ ಗಲೀಜಾಗಲಿ ಏನೂ ಇರೋದಿಲ್ಲ. ಇನ್ನು ಏನಾದರೂ ತುಂಬ ಬ್ಯುಸಿ ಆಗಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ, ಟೈಮ್ ಏನಾದರೂ ಸಿಕ್ಕಿಲ್ಲ ಆವಾಗ ಅಂತ ಅಂದಾಗ ನಾನೇನು ಮಾಡ್ತೀನಿ, ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಗ್ರೋಸರಿನ ನಾನು ತೊಗೊಂಡು ಅದನ್ನು ಮಿಕ್ಕಿದ್ದನ್ನು ಹಾಗೆ ಪ್ಯಾಕೆಟಲ್ಲಿ ಇಟ್ಕೊಳ್ತೀನಿ. ಕುಕ್ಕಿಂಗ್ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಫ್ರೀ ಆದಾಗ ಆ ಬಾಕ್ಸ್ನ ತೊಳೆದ್ಬಿಟ್ಟು ನಾನು ಅದಕ್ಕೆ ರೀಫಿಲ್ ಮಾಡಿ ಎತ್ತಿಟ್ಕೋತೀನಿ. ಇನ್ನು ಪ್ರತಿ ಬಾರಿನೂ ನಾನು ಕುಕ್ ಮಾಡಿದ ತಕ್ಷಣ ಕುಕ್ ಆದಮೇಲೆ ಸ್ಟವ್ವು ಮತ್ತು ಬ್ಯಾಕ್ ಸ್ಲ್ಯಾಬ್ ಏನಿರುತ್ತೆ ಅದನ್ನೆಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಏಕೆ ಅಂತಂದರೆ ನಾವು ಒಗ್ಗರಣೆ ಎಲ್ಲ ಹಾಕಬೇಕಾದ್ರೆ ಹಿಂದೆ ಅಡುಗೆ ಮಾಡಿದಾಗ ಆ ಎಣ್ಣೆಗಳೆಲ್ಲ ಆರಿರುತ್ತೆ. ಅದೆಲ್ಲ ಏನಾಗುತ್ತೆ ಅಂತಂದರೆ ನಾವು ಇಮಿಡಿಯೇಟಾಗಿ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಆ ಮಾರ್ಕು ಸ್ಲ್ಯಾಬ್ ಮೇಲೆ ಅಂಟ್ಕೊಂಡು ಹಾಗೆ ಇರುತ್ತೆ, ಅದು ನೋಡೋದಕ್ಕೆ ತುಂಬ ಗಲೀಜಾಗಿಯೂ ಇರುತ್ತೆ. ಮತ್ತು ನಾವು ಎಲ್ಲದನ್ನು ಬಿಟ್ಬಿಟ್ಟು ಯಾವಾಗಲಾದರೂ ಒನ್ ಟೈಮ್ ಕ್ಲೀನ್ ಮಾಡ್ತೀವಿ ಅಂತ ಹೋದಾಗ ಅದು ನಮಗೆ ಕೆಲಸನೂ ಅಷ್ಟೇ ತುಂಬಾ ಕಷ್ಟ ಅನಿಸುತ್ತೆ. ಇಮಿಡಿಯೇಟಾಗಿ ಆವಾಗಲೇ ವೈಪ್ ಮಾಡ್ಕೊಂಡ್ರೆ ಅದು ಒಂದು 5 ಮಿನಿಟ್ಸಲ್ಲಿ ಆ ಕೆಲಸನೂ ಸಹ ಮುಗ್ದೋಗುತ್ತೆ. ಹಾಗೆಯೇ ನಾನಿಲ್ಲಿ ಆಯಿಲ್ ಬಾಟಲ್ಗಳನ್ನೆಲ್ಲ ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾರೆ, ಆಯಿಲ್ ಬಾಟಲ್ನ ಯೂಸ್ ಮಾಡಿದಾಗ ಅದರೊಳಗಡೆ ಬ್ರಷೆಲ್ಲ ಹಾಕಿ ನಾವು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ಕ್ಲೀನ್ ಆಗೋದಿಲ್ಲ, ಅದನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಇದು ತುಂಬಾ ಈಸಿಯಾಗಿ ನಾವು ಇದನ್ನು ಮಾಡ್ಕೋಬೋದು. ನಾನೇನು ಮಾಡ್ತೀನಿ ಅಂತಂದರೆ ಒಂದು ಸ್ವಲ್ಪ ಡಿಶ್ ವಾಷರ್ ಲಿಕ್ವಿಡ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಅದ್ರ ಜೊತೆ ಅಕ್ಕಿ ಅಂತಂದರೆ ಅನ್ನ ಮಾಡ್ತೀವಲ್ಲ ಆ ಅಕ್ಕಿನೇ ನಾನು ಸಾಮಾನ್ಯವಾಗಿ ಇದು ಸೊಸೈಟಿಯಲ್ಲಿ ಸ್ಟೋರಲ್ಲಿ ತಂದಿರ್ತೀವಲ್ಲ ಆ ಅಕ್ಕಿನ ಯೂಸ್ ಮಾಡ್ಕೊಳ್ತೀನಿ. ಅದನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುಲುಕಿದ್ರೆ ಸಾಕು, ಯಾವುದೇ ರೀತಿಯಾದಂಥ ಒಂದು ಸ್ವಲ್ಪನೂ ಜಿಡ್ಡು ಇರೋದಿಲ್ಲ, ಬಾಟಲ್ ಹೊಸಾದ್ರ ರೀತಿ ನೀಟಾಗಿ ಕಾಣಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಸರಿಗೆ ಕ್ಲೀನ್ ಆಗಿಲ್ಲ ಅಂತಂದರೆ ನೀವು ಒಂದು 2 ಟೈಮ್ಸ್ ಈ ರೀತಿ ಮಾಡಿಕೊಂಡ್ರೆ ಸಾಕು, ಬಾಟಲ್ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಬಾಟಲ್ ಕ್ಲೀನ್ ಮಾಡಬೇಕಾದ್ರೆ ಬಿಸಿನೀರಾಗಲಿ ಏನೂ ಯೂಸ್ ಮಾಡೋದಿಲ್ಲ, ನಾನು ಇದೇ ರೀತಿಯೇ ಕ್ಲೀನ್ ಮಾಡ್ಕೊಳ್ಳೋದು. ನಾನು ಎಲ್ಲ ಬಾಟಲ್ನೂ ಕ್ಲೀನ್ ಮಾಡ್ತೀನಿ ಅಂತಂದರೆ ಹಬ್ಬಬ್ಬ ಅಂದರೆ ನನಗೊಂದು 15 ಮಿನಿಟ್ಸಲ್ಲಿ ಬಾಟಲ್ಗಳನ್ನು ಕ್ಲೀನ್ ಮಾಡೋ ಕೆಲಸ ಮುಗಿಯುತ್ತೆ. ಇನ್ನು ಮೇಲ್ಗಡೆ ಬಾಟಲ್ ಮೇಲ್ಗಡೆ ಎಲ್ಲ ನಾವು ಕಾಮನಾಗಿ ಹೇಗೆ ಪಾತ್ರೆನ ತೊಳ್ಕೊತೀವಿ ಅದೇ ರೀತಿ ಡಿಶ್ ವಾಷರ್ನ ಹಾಕ್ಕೊಂಡು ನಾನು ಒಂದು ಬ್ರಷ್ ಸಹಾಯದಿಂದ ಅದನ್ನು ಉಜ್ಕೊಂಡು ತೊಳ್ಕೊತೀನಿ. ನಿಮಗೂ ಕೂಡ ಈ ಟಿಪ್ಪು ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಟ್ರೈ ಮಾಡಿ ನೋಡಿ, ಖಂಡಿತ ತುಂಬಾ ಈಸಿಯಾಗಿ ಬೇಗ ವಾಶ್ ಮಾಡ್ಕೋಬೋದು. ನನಗೂ ಇದು ಮುಂಚೆ ಗೊತ್ತಿರಲಿಲ್ಲ, ನಾನು ಕೂಡ ಅಷ್ಟೇ ತುಂಬಾ ಕಷ್ಟಪಡ್ತಾಯಿದ್ದೆ. ಬಿಸಿನೀರು ಹಾಕಿಡೋದು, ಬಿಸಿನೀರು ಮತ್ತು ಸೋಪ್ ವಾಟರನ್ನು ಮಿಕ್ಸ್ ಮಾಡಿಡೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ದೆ. ತುಂಬ ಕಷ್ಟಪಡ್ತಾಯಿದ್ದೆ ತೊಳೆಯೋದಕ್ಕೆ. ಇನ್ನು ನನ್ನ ಬಾಣಂತನ ಎಲ್ಲ ಮುಗಿಸ್ಕೊಂಡು ಬಂದಾಗ ಒಂದು ಬಾಟಲ್ನ ನಾನು ಎಷ್ಟು ಕ್ಲೀನ್ ಮಾಡಿದರೂ ಕ್ಲೀನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಬಿಸಾಕಿದ್ದು ಸಹ ಇದೆ. ಬಟ್ ಹೀಗೇ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಬೇಕಾದ್ರೆ ರ್ಯಾಂಡಮ್ ಆಗಿ ನನಗೆ ಒಂದು ಹಿಂದಿ ಚಾನಲಲ್ಲಿ ಒಂದು ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಸಿಕ್ತು. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಕ್ಲಿಕ್ ಮಾಡಿ ನೋಡಿದೆ. ಆವಾಗ ನನಗೆ ಹೌದಾ ಈ ರೀತಿಯೂ ಕ್ಲೀನ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಒನ್ ಟೈಮು ಟ್ರೈ ಮಾಡಿದೆ. ಟ್ರೈ ಮಾಡಿದಾಗ ಅನ್ನಿಸ್ತು ಎಷ್ಟು ಈಸಿ ಅಲ್ವಾ ಇದು, ನನಗೆ ಗೊತ್ತೇ ಇರಲಿಲ್ಲ. ಇವತ್ತು ಆ್ಯಕ್ಚುಲಿ ನನಗೆ ಈ ವಿಡಿಯೋ ನೋಡಿ ತುಂಬಾ ಯೂಸ್ ಆಯಿತು ಅಂತ ಅನ್ನಿಸ್ತು. ಆವಾಗಲಿಂದ ನಾನು ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ, ನನಗೆ ತುಂಬಾ ಯೂಸ್ ಆಗ್ತಾಯಿದೆ ಮತ್ತು ಬೇಗನೂ ಸಹ ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ, ನಿಮಗೂ ಇದು ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಅಷ್ಟು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟೆ. ಆಲ್ರೆಡಿ ಟೈಮ್ ಆಗಿದೆ, ಟೈಮು 7:30 ಆಗಿದೆ. ಅಡುಗೆ ಮಾಡಬೇಕು. ಅಡುಗೆ ಮಾಡಿಬಿಟ್ಟು ಆಮೇಲೆ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡೋಣ ಇವತ್ತು ಎಷ್ಟಾಗುತ್ತೋ ಅಷ್ಟು ಕಿಚನನ್ನು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಂತ ಅಂದರೆ ಇವತ್ತು ಏನೇನು ಬಾಕ್ಸ್ಗಳಿದೆ ಅದನ್ನೆಲ್ಲ ತೊಳೆದಿಟ್ಕೊಳ್ತೀನಿ. ನಾಳೆ ಸ್ವಲ್ಪ ಕಿಚನ್ ಈ ಸ್ಲ್ಯಾಬ್ಸು ಇದೆಲ್ಲ ಏನಿದೆ ಅದನ್ನೆಲ್ಲ ಒರೆಸ್ಕೊಂಡು ಜೋಡಿಸ್ಕೊಳ್ಳೋಣ. ಹೇಗಿದ್ರು ನಾಳೆ ಸಂಡೇ ಅಲ್ವಾ ಅಂತ ಅಂದ್ಕೊಂಡಿದ್ದೀನಿ. ಉಮೇಶ್ ಕೂಡ ಇರ್ತಾರೆ, ಅವ್ರ ಹೆಲ್ಪು ಕೂಡ ತೊಗೊಂಡು ಮಾಡ್ಬೋದು. ಈಗ ಆಲ್ರೆಡಿ ನೋಡಿ ಇಲ್ಲಿ ಇದಿಷ್ಟು ತೊಳೆದು ಇಟ್ಟಿದ್ದೀನಿ.
ಇವಾಗ ಆಲ್ರೆಡಿ ಇಷ್ಟು ತೊಳೆದಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಅಡುಗೆಗೆ ಇಟ್ಬಿಟ್ಟು, ಸಾಂಬಾರಿಗೆ ಇಟ್ಬಿಟ್ಟು ಎಲ್ಲನೂ ನೀಟಾಗಿ ಒರೆಸಿ ಎತ್ತಿಡ್ತೀನಿ. ಆಮೇಲೆ ಅನ್ನ ಮಾಡಿ ಮುದ್ದೆ ಮಾಡಿ ನನ್ನ ಮಗಂಗೆ ಊಟ ತಿನ್ನಿಸಿ ನಾವು ಊಟ ತಿನ್ನೋ ಅಷ್ಟರಲ್ಲಿ ಟೈಮ್ ಆಗೋಗುತ್ತೆ.
ಫಸ್ಟು ಸಾಂಬಾರು ಮಾಡೋದಕ್ಕೆ ಇಟ್ಬಿಡ್ತೀನಿ. ಸಾಂಬಾರು ಅಂದಾದರೆ ಅನ್ನ ಮುದ್ದೆ ಏನು ಬೇಗ ಆರಾಮಾಗಿ ಮಾಡ್ಕೋಬೋದು. ಸಾಂಬಾರಿಗೆ ಇವತ್ತು ಡಬಲ್ ಬೀನ್ಸ್ ಕಾಳು ಬರುತ್ತಲ್ಲ, ನಮ್ಮ ಸೈಡ್ ಅದನ್ನು ತಿಂಗ್ಳುಳ್ಳಿ ಕಾಳು ಅಂತ ಹೇಳ್ತೀವಿ. ಅದನ್ನು ನನ್ನ ಹಸ್ಬೆಂಡ್ ಬೆಳಗ್ಗೆನೆ ಸುಲ್ಕೊಟ್ಟು ಹೋಗಿದ್ದಾರೆ. ಅದನ್ನು ಇವಾಗ ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಅನ್ನ ಮುದ್ದೆನೂ ಮಾಡ್ತೀನಿ. ಫಸ್ಟ್ ನನ್ನ ಮಗಂಗೆ ಊಟ ತಿನ್ನಿಸ್ಬೇಕು, ಇಲ್ಲಾಂದರೆ ಮಮ್ಮ ಹಶ್ವಾಯ್ತು ಅಂತ ಬರ್ತಾನೆ.
ಹಾಗೆ ಅಡುಗೆನ ಮುಗಿಸ್ಕೊಳ್ಳೋಣ ಅಂತ ಬಂದೆ. ಇದು ಡಬಲ್ ಬೀನ್ಸ್ ಕಾಳಿರುತ್ತಲ್ಲ ಅದು, ಮೂಲಂಗಿ ಮತ್ತು ಬದನೆಕಾಯಿ ಆಲೂಗೆಡ್ಡೆ ಹಾಕಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಏನಕ್ಕೆ ಎಲ್ಲ ಬಾಕ್ಸ್ಗಳನ್ನು ಒಂದೇ ಟೈಮ್ ತೊಳಿತಾ ಇದ್ದೀನಿ ಅಂತಂದರೆ, ಕೆಲವೊಂದು ಬಾಕ್ಸ್ಗಳನ್ನು ಹೊಸ್ದಾಗಿ ತೊಗೊಂಡಿದ್ದೆ, ಮತ್ತು ಸ್ವಲ್ಪ ಎಲ್ಲವುದನ್ನು ರೀಆರ್ಗನೈಸ್ ಮಾಡೋಣ ಅನ್ನಿಸ್ತು ನನಗೆ. ಹಾಗಾಗಿ ಎಲ್ಲವುದನ್ನು ತೊಳೆದು ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೆ. ಹಾಗೆಯೇ ಕಿಚನ್ ಕೌಂಟರ್ ಟಾಪ್ ಕೂಡ ಅಷ್ಟೇ, ಯಾವಾಗಲೂ ಕ್ಲೀನಾಗಿಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸ್ವಲ್ಪ ಎಲ್ಲವುದನ್ನು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದಿದ್ದರಿಂದ ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸ್ತಾ ಇದೆ ಅಷ್ಟೇ, ಇಲ್ಲಾಂದರೆ ನಾರ್ಮಲಾಗಿ ಯಾವಾಗಲೂ ಕ್ಲೀನಾಗೇ ಇರುತ್ತೆ. ನಾನು ಎವ್ರಿ ಟೈಮ್ ಕುಕ್ ಆದಮೇಲೆ ಕಿಚನ್ ಕೌಂಟರ್ ಟಾಪನ್ನ ಫುಲ್ಲು ಒನ್ ಟೈಮು ಒರೆಸ್ಕೊಳ್ತೀನಿ. ಮತ್ತು ವೀಕ್ಲಿ ಒನ್ಸ್ ನಾನು ಫುಲ್ಲು ಡೀಪ್ ಕ್ಲೀನ್ ಮಾಡ್ತೀನಿ. ಡೀಪ್ ಕ್ಲೀನ್ ಅಂತ ಅಂದರೆ ಎಲ್ಲವುದನ್ನು ತೆಗೆದು ತೊಳೆದಿಡೋದು ಆ ಥರ ಎಲ್ಲ ಏನಿಲ್ಲ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಉಪ್ಪಿಡೋದಕ್ಕೆ ಜಾರ್ಗಳು ಮತ್ತು ಎಣ್ಣೆ ಬಾಟಲ್ಗಳು ಇದು ಅದನ್ನೆಲ್ಲ ಇಡೋದಕ್ಕೆ ಒಂದೊಂದು ಕಿಚನ್ ರ್ಯಾಕ್ಗಳನ್ನೆಲ್ಲ ಯೂಸ್ ಮಾಡ್ತೀನಲ್ಲ, ಅದನ್ನೆಲ್ಲದನ್ನು ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಮತ್ತೆ ಅಲ್ಲಿಗೇ ಪ್ಲೇಸ್ ಮಾಡ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ತುಂಬಾ ಧೂಳು ಸಹ ಕೂರೋದಿಲ್ಲ. ವೀಕ್ಲಿ ಒನ್ಸು ಒಂದು ಮಾಡ್ಲಿಕ್ಕೆ ಟೈಮ್ ತೊಗೊಂಡ್ರೆ ಒಂದು 10 ಮಿನಿಟ್ಸಲ್ಲಿ ಆ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ, ಮತ್ತು ಯಾವಾಗಲೂ ನೀಟಾಗೇ ಇರುತ್ತೆ. ಹಾಗೆಯೇ ಕಿಚನ್ನಲ್ಲಿ ನಾನು ಒಂದೊಂದು ಕ್ಯಾಬಿನೆಟ್ನ ಒಂದೊಂದೇ ಕ್ಲೀನ್ ಮಾಡ್ಕೊಳ್ತೀನಿ. ಎಲ್ಲ ಡಬ್ಬಗಳನ್ನು ತೆಗೆದುಬಿಟ್ಟು ಅದನ್ನು ನೀಟಾಗಿ ಒರೆಸ್ಬಿಟ್ಟು ಎತ್ತಿಟ್ಕೊಳ್ಳೋದು ಈ ರೀತಿ ಮಾಡ್ತೀನಿ. ಇನ್ನು ಕಿಚನ್ ಕೆಳಗಡೆ ಹೇಗೆ ಅಂತಂದರೆ ಪಾತ್ರೆ ತೊಳೆಯೋ ನೀರು ಇದೆಲ್ಲ ಆರಿರುತ್ತೆ. ಇನ್ನು ನನ್ನ ಮಗನೂ ಅಷ್ಟೇ ಕೆಲವೊಂದೊಂದು ಟೈಮು ಕೈಯೆಲ್ಲ ತೊಳ್ಕೊಂಡು ಹಾಗೆ ನೀರೆಲ್ಲ ಹೀಗೆ ಚುಮ್ಕಿಸ್ಬಿಟ್ಟು ಹೋಗ್ತಾನೆ. ಅದೆಲ್ಲ ಏನಾಗುತ್ತೆ ಅಂದರೆ ಈ ಕ್ಯಾಬಿನೆಟ್ಸ್ ಡೋರ್ಗಳಿದೆಯಲ್ಲ ಅದ್ರ ಮೇಲೆಲ್ಲ ಹೋಗ್ಬಿಟ್ಟು ಅದ್ರ ಮಾರ್ಕೆಲ್ಲ ಹಾಗೇ ಕಾಣ್ತಾ ಇರುತ್ತೆ. ನಾನು ಕಾಮನ್ನಾಗಿ ಏನು ಮಾಡ್ತೀನಿ ಅಂತಂದರೆ ದಿನ ಬಿಟ್ಟು ದಿನ ಅದನ್ನು ಸಹ ನೀಟಾಗಿ ಒರೆಸ್ಕೊಳ್ತೀನಿ. ಇನ್ನು ಕೆಲವೊಂದೊಂದು ಟೈಮ್ ಏನಾದ್ರೂ ಮಾಡಬೇಕು ಅಂತ ಅಂದರೆ ಅದು ನೀರೇನಾದರೂ ಸಿಡಿತಾಗಿ ಏನಾದರೂ ಇದ್ದಾಗ ಇಮಿಡಿಯೇಟಾಗಿ ಒಂದು ಬಟ್ಟೆ ತಗೊಂಡು ನೀಟಾಗಿ ಎಲ್ಲದನ್ನು ವೈಪ್ ಮಾಡಿ ಇಟ್ಕೊಬಿಡ್ತೀನಿ.
ಇನ್ನು ಕೆಲವೊಂದೊಂದು ಕೆಲಸಗಳನ್ನು ನನಗೆ ಮಾಡೋದಕ್ಕೆ ಏನಾದರೂ ಟೈಮ್ ಸಿಕ್ಕಿಲ್ಲ ಅಂತ ಅಂದಾಗ ನಾನು ಏನು ಮಾಡ್ತೀನಿ ಅಂದರೆ, ನೈಟು ಮಲಗೋದಕ್ಕಿಂತ ಮುಂಚೆ ಒಂದು ಟೈಮ್ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊಬಿಡ್ತೀನಿ. ನೈಟ್ ಅಂತೂ ನನಗೆ ಕಿಚನ್ ಕ್ಲೀನಾಗಿರಬೇಕು. ಏನಾದರೂ ಪಾತ್ರೆಗಳೆಲ್ಲ ಒಂದೆರಡು ಪಾತ್ರೆಗಳನ್ನು ಏನಾದರೂ ಹಾಗೆ ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ನನಗೆ ಅಡುಗೆ ಮನೆ ನೋಡಿದಾಗ ಏನೋ ಒಂಥರ ಅನಿಸ್ತಾ ಇರುತ್ತೆ ಮನಸ್ಸು. ನಾನು ಮ್ಯಾಕ್ಸಿಮಮ್ ನನ್ನ ಮಗ ಸ್ಕೂಲ್ಗೆ ಹೋಗಿರ್ತಾನಲ್ಲ, ಆ ಟೈಮಲ್ಲೇ ನಾನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಏನಕ್ಕೆ ಅಂತಂದರೆ ಅವ್ನು ಕೆಲವೊಂದೊಂದು ಟೈಮ್ ನಾನು ಕ್ಲೀನ್ ಮಾಡಲಿಕ್ಕೆ ಹೋದಾಗ ಕೆಲವೊಂದೊಂದನ್ನು ಬಂದುಬಿಟ್ಟು ಅವನು ಕೂಡ ಟಚ್ ಮಾಡೋದಕ್ಕೆ ಹೋಗ್ಬಿಟ್ಟು ಬೀಳಿಸೋದು, ಒಡೆದಾಕೋದು ಈ ರೀತಿ ಎಲ್ಲ ಮಾಡ್ತಾನೆ. ಹಾಗಾಗಿ ಆದಷ್ಟು ಅವ್ನು ಸ್ಕೂಲ್ಗೆ ಹೋದಾಗಲೇ ನಾನು ಟ್ರೈ ಮಾಡ್ತೀನಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಹಾಗೆಯೇ ನಾನು ಕುಕ್ ಮಾಡಬೇಕಾದ್ರೂ ಅಷ್ಟೇ, ಈ ಕುಕ್ ಮಾಡಬೇಕಾದ್ರೆ ಕೆಲವೊಂದೊಂದು ಪಾತ್ರೆಗಳು ಮಸಾಲೆ ರುಬ್ಬಿರ್ತೀವಿ, ಇದು ತರಕಾರಿ ಕಟ್ ಮಾಡಿರ್ತಕ್ಕಂಥ ಚಾಪಿಂಗ್ ಬೋರ್ಡ್ ಆಗಲಿ ಇದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಅವಾಗವಾಗಲೇ ನಾನು ತೊಳೆದು ಇಟ್ಬಿಡ್ತೀನಿ. ಏಕೆ ಅಂತಂದರೆ ಅಡುಗೆ ಮನೆಯಲ್ಲಿ ಕೆಲವೊಂದೊಂದು ಟೈಮ್ ಇವಾಗ ಸಾಂಬಾರಿಗಿಟ್ಟಿರ್ತೀವಿ, ರೈಸ್ಗಿಟ್ಟಿರ್ತೀವಿ, ಅದು ಬೇಯೋದಕ್ಕೊಂದಷ್ಟು ಟೈಮ್ ತೊಳುತ್ತೆ. ಆ ಟೈಮಲ್ಲಿ ನಾನು ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಆ ರೀತಿ ಏನೂ ಮಾಡೋದಿಲ್ಲ. ಕೆಲವೊಂದೊಂದು ಚಿಕ್ಕ ಪುಟ್ಟ ಪಾತ್ರೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೊಳೆದು ಇಟ್ಕೋತೀನಿ. ಮತ್ತು ತರಕಾರಿಗಳನ್ನು ತೊಗೊಬಂದು ಇಟ್ಕೊಂಡಿರ್ತೀನಲ್ಲ, ಅದನ್ನೆಲ್ಲ ತೊಳೆದು ಎತ್ತಿಟ್ಕೊಳ್ಳೋದು. ಇನ್ನು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಈ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ಕೊಳ್ತೀನಿ. ನೀವು ಆಗಲೇ ನಾನು ತೆಂಗಿನಕಾಯಿ ತುರಿಬೇಕಾದ್ರೆ ಅಬ್ಸರ್ವ್ ಮಾಡಿರ್ಬೋದು, ನನ್ನ ಕಸಿನ್ ಕಾಲ್ ಮಾಡಿದ್ಲು, ನಾನು ಫೋನಲ್ಲಿ ಮಾತಾಡ್ಕೊಂಡೇ ಅವಳ ಜೊತೆಗೆ ತೆಂಗಿನಕಾಯಿ ತುರ್ಕೊಂಡು ಕೆಲಸ ಮಾಡ್ಕೊಳ್ತಾ ಇದ್ದೆ. ಯೂಶ್ವಲಿ ಯಾರಾದರೂ ಒಬ್ಬರು ಕಾಲ್ ಮಾಡ್ತಾನೆ ಇರ್ತಾರೆ, ನಮ್ಮ ಅಕ್ಕಂದ್ರಾರ ಆಗಿರ್ಬೋದು, ಇಲ್ಲ ನನ್ನ ಕಸಿನು, ಇಲ್ಲ ಫ್ರೆಂಡ್ಸ್ ಯಾರಾದರೂ ಕಾಲ್ ಮಾಡ್ತಾರೆ. ಯಾರ ಜೊತೆನಾದರೂ ಕಾಲಲ್ಲಿ ಮಾತಾಡ್ತಾ ಇದ್ದರೆ ಮಿನಿಮಮ್ ಅಂತಂದ್ರೂ half an hour to 1 hour ಮಾತಾಡ್ತಾನೆ ಇರ್ತೀವಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಸುಮ್ಮನೆ ಕೂತ್ಕೊಂಡು ಮಾತಾಡೋದಕ್ಕೆ ಹೋಗೋದಿಲ್ಲ. ಆ ಟೈಮಲ್ಲಿ ಏನಾದರೂ ಅಂದರೆ ಫೋನಲ್ಲಿ ಮಾತಾಡ್ತಾ ನಾನು ಏನು ಕೆಲಸ ಮಾಡ್ಬೋದು ಆ ರೀತಿ ಕೆಲಸಗಳನ್ನು ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಈ ವಿಂಡೋಗಳನ್ನೆಲ್ಲ ಡಸ್ಟೆಲ್ಲ ಇರುತ್ತಲ್ವ, ಅದನ್ನೆಲ್ಲನೂ ಇವಾಗ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಮಾತಾಡ್ತಾಯಿದ್ರೆ ಇನ್ನೊಂದು ಕೈಯಲ್ಲಿ ಅದನ್ನೆಲ್ಲನೂ ನೀಟಾಗಿ ನೀವು ಒರೆಸ್ಕೊಂಬರ್ತೀನಿ. ಫರ್ನಿಚರ್ಸ್ನೂ ಅಷ್ಟೇ, ನಾನು ಹೆಚ್ಚಾಗಿ ಫೋನಲ್ಲಿ ಮಾತಾಡಬೇಕಾದ್ರೇ ಫರ್ನಿಚರ್ಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಈ ರೀತಿ ಕೆಲಸಗಳನ್ನೆಲ್ಲ ಮಾಡ್ಕೋತೀನಿ. ಅದರಲ್ಲೂ ನನಗೆ ಹೇಗೆ ಅಂತಂದರೆ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಕೆಲಸ ಮಾಡಿದರೆ ಕೆಲಸ ಮಾಡಿದ್ದೇ ಗೊತ್ತಾಗೋದಿಲ್ಲ, ಬೇಗ ಕೆಲಸ ಆಗುತ್ತೆ ಅಂತ ಅನಿಸುತ್ತೆ. ಎಷ್ಟೋ ಟೈಮ್ ನನಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಇವತ್ತು ಬೋರ್ ಆಗ್ತಾ ಇದೆ ಅಂತ ಏನಾದರೂ ಅನಿಸಿದರೆ ಅಂಥ ಟೈಮಲ್ಲೂ ಕೂಡ ಅಷ್ಟೇ ನಾನು ಯಾರಿಗಾದ್ರೂ ಕಾಲ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ಸ್ಟವ್ ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ನಾನು ಯಾವುದೇ ರೀತಿಯಾದಂಥ ಸೋಪ್ ಹಾಕ್ಬಿಟ್ಟು ಬ್ರಷಲ್ಲಿ ಉಜ್ಜೋದು ಆ ರೀತಿ ಎಲ್ಲ ಮಾಡೋದಿಲ್ಲ. ನನಗೇನಾದರೂ ಸೋಪ್ ಹಾಕ್ಬಿಟ್ಟು ಬ್ರಷಲ್ಲೆಲ್ಲ ಉಜ್ಜಿ ತೊಳಿತೀನಿ ಅಂತಂದರೆ ಅದು ತುಂಬಾ ಟೈಮ್ ತೊಗೊಳುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾನು kitchencleaning ಸ್ಪ್ರೇ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ತೀನಿ. ಎಷ್ಟೇ ಜಿಡ್ಡಿದ್ರೂ ಒಂದು ಟೈಮು ನಾವು ಅದನ್ನು ಸ್ಪ್ರೇ ಮಾಡಿ ವೈಪ್ ಮಾಡಿದರೆ ಸಾಕು, ತುಂಬಾ ಕ್ಲೀನಾಗಿ ಅದು ನೀಟಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಸ್ಟವ್ ಎಲ್ಲ ಒರೆಸೋದಕ್ಕೂ ಅಷ್ಟೇ ನಾನು ಆದಷ್ಟು ಮೈಕ್ರೋ ಫೈಬರ್ ಕ್ಲಾತ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತೀನಿ. ಅದನ್ನು ಯೂಸ್ ಮಾಡೋದ್ರಿಂದ ಅದ್ರ ಮೇಲೆ ಯಾವುದೇ ರೀತಿಯಾದಂಥ ಮಾರ್ಕು ಏನೂ ಇರೋದಿಲ್ಲ. ಮತ್ತು ಸ್ಟವ್ವು ಕೂಡ ಅಷ್ಟೇ ತುಂಬಾ ನೀಟಾಗಿ ಕಾಣಿಸ್ತಾ ಇರುತ್ತೆ. ನಾವು ನಾರ್ಮಲಾಗಿ ಒಂದು ಬಟ್ಟೆ ಯೂಸ್ ಮಾಡೋದಕ್ಕೂ ಆ ರೀತಿ ಯೂಸ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಮೈಕ್ರೋ ಫೈಬರ್ ಕ್ಲಾತನ್ನು ಹೆಚ್ಚಾಗಿ ಯೂಸ್ ಮಾಡ್ತೀನಿ.
ಎಲ್ಲರ ಮನೆಯಲ್ಲೂ ಕಾಮನ್ನಾಗಿ ಅಣ್ಣ ತಮ್ಮ, ಅಕ್ಕ ತಂಗಿ, ಅಕ್ಕ ತಮ್ಮ ಈ ರೀತಿ ಜಗಳ ಮಾಡಿಕೊಂಡ್ರೆ, ನಮ್ಮ ಮನೆಯಲ್ಲಿ ಅಪ್ಪ ಮಗ ಯಾವಾಗಲೂ ಜಗಳ ಮಾಡ್ತಾನೆ ಇರ್ತಾರೆ. ಇವ್ರು ಜಗಳ ಬಿಡಿಸೋದಿದೆಯಲ್ಲ, ಅದೇನೇ ನನಗೆ ದೊಡ್ಡ ಟಾಸ್ಕ್ ಅಂತ ಅನಿಸೋದು. ಹಾಗೆಯೇ ಆಯಿಲ್ ಬಾಟಲ್ಗಳನ್ನು ಕೂಡ ಅಷ್ಟೇ. ನಾನು ಇವಾಗ ಅಡುಗೆ ಮಾಡಬೇಕಾದ್ರೆ ಒಗ್ಗರಣೆಗೆಲ್ಲ ಆಯಿಲ್ನ ಹಾಕ್ಕೊಂಡಾಗ ನಾನು ಏನು ಮಾಡ್ತೀನಿ, ಅದರಲ್ಲಿ ನಾವು ಹೇಗೇ ಹಾಕ್ಕೊಂಡ್ರೂ ಸಹ ಒಂದು ಸ್ವಲ್ಪ ಆಯಿಲ್ ಸೋರೋದು ಈ ರೀತಿ ಆಗುತ್ತಲ್ವ, ಆವಾಗ ನಾನು ಏನು ಮಾಡ್ತೀನಿ, ಇಮಿಡಿಯೇಟಾಗಿ ಒಂದು ಟಿಶ್ಯೂ ಇಲ್ಲ ಒಂದು ಕಿಚನ್ ಟವಲ್ ತೊಗೊಬಿಟ್ಟು ಅದನ್ನು ನೀಟಾಗಿ ಒರೆಸಿ ಎತ್ತಿಡ್ತೀನಿ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಎಲ್ಲಿ ಪ್ಲೇಸ್ ಮಾಡ್ತೀವಿ ಆ ಪ್ಲೇಸು ಕೂಡ ನೀಟಾಗಿರುತ್ತೆ, ಮತ್ತು ಬಾಟಲ್ಗಳು ಕೂಡ ಅಷ್ಟೇ ಆಯಿಲ್ ಆಗೋದಿಲ್ಲ. ನೆಕ್ಸ್ಟ್ ಟೈಮು ನಮಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ತುಂಬಾ ಈಸಿ ಅಂತ ಅನಿಸುತ್ತೆ. ಮತ್ತು ಏನಾದರೂ ಸಪೋಸ್ ಇಮಿಡಿಯೇಟಾಗಿ ಆಯಿಲ್ ಖಾಲಿ ಆಯಿತು, ನಮಗೆ ತೊಳೆಯೋದಕ್ಕೆ ಟೈಮೇ ಇಲ್ಲ ಅಂತ ಟೈಮಲ್ಲಿ ನಾವು ರೀಫಿಲ್ ಮಾಡಿ ಕೂಡ ಇಟ್ಕೋಬೋದು. ಏಕೆ ಅಂತಂದರೆ ಮೇಲ್ಗಡೆ ಬಾಟಲ್ಗಳು ಸಹ ಏನೂ ಗಲೀಜಾಗಿರೋದಿಲ್ಲ. ನಾನು ನನಗೆ ಗೊತ್ತಿರೋ, ನಾನು ಫಾಲೋ ಮಾಡ್ತಕ್ಕಂಥ ಕೆಲವೊಂದೊಂದು ಟಿಪ್ಸ್ಗಳನ್ನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಯಾವುದಾದ್ರೂ ಟಿಪ್ಸ್ಗಳು ಗೊತ್ತಿದ್ದರೆ ನನ್ನ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ನಾನು ಅದನ್ನು ಈಸಿ ಅನಿಸಿದ್ರೆ ಖಂಡಿತ ಫಾಲೋ ಮಾಡ್ಕೊಳ್ತೀನಿ. Because ಎಲ್ಲವುದನ್ನು ಒಬ್ಬರಿಗೆ ಗೊತ್ತಿರುತ್ತೆ ಆ ರೀತಿ ಇರಲ್ಲ, ಪ್ರತಿಯೊಬ್ಬೊಬ್ಬರಿಗೂ ಒಂದೊಂದು ಟಿಪ್ಸ್ ಗೊತ್ತಿರುತ್ತೆ. ಅದನ್ನು ಶೇರ್ ಮಾಡ್ಕೊಳ್ತಾ ಹೋದಾಗ ಎಲ್ರಿಗೂ ಅದು ಯೂಸ್ಫುಲ್ ಅಂತ ಅನಿಸಿದರೆ ಫಾಲೋ ಮಾಡ್ತೀವಿ, ಮತ್ತು ಅದರಿಂದ ನಮಗೆ ತುಂಬಾ ಯೂಸ್ ಕೂಡ ಆಗುತ್ತೆ, ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ.
ಹೆಂಗೆ ಹೊಡಿತೀನಿ ನೀನು?
ಗೈಸ್ ನೋಡಿ, ನಾನು ಹೇಳಿಲ್ವಾ ಜಗಳದಲ್ಲಿ ಎಂಡ್ ಆಗುತ್ತೆ ಅಂತ. ನೋಡಿ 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 ನೋಡಿ, ಮೊಚ್ಚಕಾಯಿ ಅವ್ರ ಅಪ್ಪಂಗೆ ಹೊಡೆಯೋದಕ್ಕೆ ಹೋಗಿ ಮೊಚ್ಚಕಾಯಿ ತಂದಿದ್ದಾನೆ. ನೋ ನೋ, ಬೇಡ ಬೇಡ. ಆಗ ಆಡ್ತಿರ್ತಾರೆ, ಕೊನೆಗೆ ನೋಡಿ ಈ ರೀತಿ ಜಗಳ ಆಡ್ಕೊಂಡು. ಏ ನೀವೇನು ಅಪ್ಪ ಮಗನ ಅಣ್ಣ ತಮ್ಮನ? ಆ ಕಂದ ಕಂದ, ಅಪ್ಪ ಮಗನ ನೀವು ದಾಯಾದಿಗಳ? ನೋ ಬೇಡ, ಇಬ್ರು ಸುಮ್ಮನೆ ಇರ್ಬೇಕಿವಾಗ, ಇಲ್ಲಾಂದ್ರೆ ನಾನು ಎಂಟ್ರಿ ಕೊಡ್ತೀನಿ, ಗೊತ್ತಾಯ್ತಾ? ನೋ ಬಂಗಾರ. ಅಮ್ಮ ಬಿತ್ತು, ಅದಕ್ಕೆ ಹೇಳಿದ್ದು ನಾನು ಆ ಥರ ಎಲ್ಲ ಕಲ್ಲು.
ನಾನು ಎಲ್ಲಿ ಬೈದೆ? ನಾನು ಬೈದಿಲ್ವಲ್ಲ ನಿನಗೆ?
ಟಿಕೆಟು ಟಿಕೆಟ್ ತರಬೇಕು ಮೊನ್ನೆ.
ಕ್ರಿಕೆಟ್. ಸರಿ. ಹ್ಞೂ, ನಿನಗೆ ಇಲ್ವಲ್ವಾ? ಇನ್ನು.